ಮಹಾಸಭಾ ಹಿಂದಿಂದಲೂ ಈ ಒಂದು ಕಾಂತರಾಜ್ ಆಯೋಗದ ಗಣತಿಯನ್ನು ವಿರೋಧ ಮಾಡ್ಕೊಂಡು ಬಂದಿದೆ. ಯಾಕೆಂದರೆ ಅವ್ರು ಮಾಡಿದಂಥ ವಿಧಾನ ವೈಜ್ಞಾನಿಕವಾಗಿಲ್ಲ ಅನ್ನೋ ಕಾರಣಕ್ಕೆ, ಆಮೇಲೆ ಎನುಮರೇಟರ್ಸು ಎಲ್ಲರನ್ನ ಎಲ್ಲ ಮನೆಗಳನ್ನು ಭೇಟಿ ಮಾಡಿ ಸಮೀಕ್ಷೆಯನ್ನು ನಡೆಸಿಲ್ಲ ಅನ್ನೋ ಕಾರಣಕ್ಕೆ, ಏಕೆಂದರೆ ನಮ್ಮ ಸಂಘಟನೆಗೆ ಬಂದಂಥ ಮಾಹಿತಿ, ನಮಗೆ ಬಂದಂಥ ದೂರುಗಳ ಆಧಾರದ ಮೇಲೆ ನಾವು ಆಯೋಗವನ್ನು ಮತ್ತು ಸರ್ಕಾರವನ್ನು ಗಮನ ಸೆಳೀತಕ್ಕಂಥ ಪ್ರಯತ್ನವನ್ನು ಮಹಾಸಭೆ ಹಿಂದೆ ಮಾಡಿತ್ತು. ಇದು ಯಾವುದನ್ನು ಗಮ ಗಣನೆ ತೆಗೆದುಕೊಳ್ಳದಂತೆ ಹಠಕ್ಕೆ ಬಿದ್ದವ್ರ ರೀತಿ ಕಾಂತರಾಜ ಆಯೋಗ ಒಂದು ವರದಿಯನ್ನು ತಯಾರು ಮಾಡಿತ್ತು. ಇದೆಲ್ಲ ನಮ್ಮ ಮಹಾಸಭಾ ಗಮನದಲ್ಲಿದ್ದರಿಂದ ನಾವು ಮಹಾಸಭೆ ಯಾವತ್ತೂ ಜಾತಿ ಗಣತಿ ವಿರುದ್ಧವಾಗಿಲ್ಲ. ಗಣತಿ ಆಗಬೇಕು, ವೈಜ್ಞಾನಿಕವಾಗಿ ಆಗಬೇಕು. ಆ ಮುಖಾಂತರ ಎಲ್ಲ ಈ ಸಮಾಜದಲ್ಲಿರ್ತಕ್ಕಂಥ ಕಟ್ಟಕಡೆಯ ವ್ಯಕ್ತಿಗೂ ಸರ್ಕಾರದ ಸವಲತ್ತು ನ್ಯಾಯಯುತವಾಗಿ ದೊರೆ ದೊರೆಯ ದೊರೆಯುವಂತಾಗಬೇಕು ಅನ್ನೋದು ಮಹಾಸಭೆ ಒಂದು ಉದ್ದೇಶ ಇತ್ತು. ಆ ಕಾರಣಕ್ಕಾಗಿ ವೈಜ್ಞಾನಿಕವಾಗಿ ನಡೆದಿಲ್ಲ ಅನ್ನೋ ಕಾರಣಕ್ಕೆ ಈ ಒಂದು ವರದಿಯನ್ನು ಮಹಾಸಭಾ ವಿರೋಧ ಮಾಡ್ಕೊಂಬಂತು. ಈಗಲೂ ಅಷ್ಟೇ ನೋಡೋಣ. ಈಗ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು, ನನಗೆ ಅಂಕಿಅಂಶಗಳು ಗೊತ್ತಿಲ್ಲ, ಈಗ ಮಾಧ್ಯಮಗಳಿರೋದ್ರ ಮೇಲೆ ಪ್ರತಿಕ್ರಿಯೆ ಮಾಡೋದು ಸರಿಯಲ್ಲ ಅಂತ. ಹಾಗಾಗಿ ಆಯಿತು, ಈಗ ಆಯೋಗದವರು ವರದಿಯನ್ನು ಕೊಟ್ಟಿದ್ದಾರೆ, ಅದು ಸರ್ಕಾರದ ಮುಂದಿದೆ. ಈಗಾಗಲೇ ಹಿಂದೆ ವೆಂಕಟಸ್ವಾಮಿ ಆಯೋಗ ಮತ್ತು ಚಿನ್ನಪ್ಪ ರೆಡ್ಡಿ ಮತ್ತು ಹಾವನೂರು ಆಯೋಗಗಳು ಕೊಟ್ಟಂಥ ರಿಪೋರ್ಟ್ಗಳು ನಮ್ಮ ಮುಂದಿದ್ದಾವೆ. ಸರ್ಕಾರದಿಂದ ಸರ್ಕಾರವನ್ನು ಅಧಿಕೃತವಾಗಿ ಒಪ್ಕೊಂಡಿದೆ. ಇಲ್ಲಿ ತನಕ ಅದ್ರ ಪ್ರಕಾರನೇ ನಾವು seventeen point two five percent ಇದೆ ಅನ್ನೋದು ಮಾಹಿತಿ ಈಗಿರ್ತಕ್ಕಂಥದ್ದು, ನಮ್ಮ ಸಂಖ್ಯೆ ಅಷ್ಟಿದೆ ಅಂತೇಳಿ. ಈಗ ಮೂವತ್ತು ನಲವತ್ತು ವರ್ಷಗಳಾಗಿದೆ ಈ ವರದಿಗಳು ಬಂದು. ನಮ್ಮ ಅವ್ರು ಕೊಟ್ಟಂಥ ಲೆಕ್ಕಾಚಾರದ ಪ್ರಕಾರನೇ ನಮಗೆ ಇಲ್ಲಿ ನಮ್ಮ ಪರ್ಸೆಂಟೇಜು ಅರೌಂಡು ಇಪ್ಪತ್ತರಿಂದ ಇಪ್ಪತ್ತೆರಡು ಪರ್ಸೆಂಟು ಆಗಬೇಕು ಅನ್ನೋದು ಒಂದು. ಅವು ಯಾಕೆಂದರೆ ಅವು ಸ ಸಮೀಕ್ಷೆಗಳು, ಅವು ವೈಜ್ಞಾನಿಕ ಇದಲ್ಲ, ಒಂದು ಸ್ಯಾಂಪಲ್ ಸರ್ವೆ ಥರ ಮಾಡಿದಂಥ ಆಯೋಗದ ರಿಪೋರ್ಟ್ಗಳು. ಅದನ್ನು ಆಧಾರವಾಗಿ ಇಟ್ಕೊಂಡೆ ಸರ್ಕಾರಗಳು ಇಲ್ಲಿ ತನಕ ನಡ್ಕೊಂಡು. ಆದರೆ ಕಾಂತರಾಜ್ ಆಯೋಗ ಅದು ಪ್ರತಿ ಮನೆಗನ್ನು ವಿಸಿಟ್ ಮಾಡಿ ಮಾಡಿ ತಯಾರಿಸಬೇಕಾದಂಥ ಒಂದು ವರದಿ ಅದು. ಹಾಗಾಗಿ ಇದು ಹೆಚ್ಚು ಸೂಕ್ತ ಆಗ್ತದೆ ಅನ್ನೋದು ನಮ್ಮ ಒಂದು ಭರವಸೆ ಇತ್ತು. ಆದರೆ ಆ ಎನುಮರೇಟರ್ಸು ಯಾವ ಮನೆಗಳನ್ನು ರೀಚ್ ಮಾಡಲಿಲ್ಲ. ಸರಿಯಾದ ರೀತಿಯಲ್ಲಿ ನಾವು ಮನೆಯಲ್ಲಿ ನಮ್ಮ ಸಮಾಜದವ್ರು ಕೊಟ್ಟಂಥ ಮಾಹಿತಿಗಳನ್ನು ಅವ್ರು ರೆಕಾರ್ಡ್ ಮಾಡ್ಕೊಳ್ಳೋದ್ರಲ್ಲಿ ವಿಫಲರಾದರು. ಯಾಕೆಂದರೆ ನಾವು ಹೇಳಿದ್ವಿ, ನಾವು ಬ ಏನು ಹೇಳ್ತೀವೋ ಅದನ್ನು ಬರ್ಕೋಬೇಕು ಅಂತೇಳಿ, ಆದರೆ ಅವರು ಕೆಲವು ಕಡೆ ಬರೆದಿಲ್ಲ ಅನ್ನೋದು ನಮಗೆ ಬಂದಂಥ ದೂರುಗಳು. ಹಾಗಾಗಿ ಈ ಎಲ್ಲ ಕಾರಣಗಳನ್ನ ಇಟ್ಕೊಂಡು ಸರ್ಕಾರದ ಗಮನವನ್ನು ಸೆಳೆದಿದ್ವಿ, ಆಯೋಗದ ಗಮನವನ್ನು ಸೆಳೆದಿದ್ವಿ. ಆದರೆ ಅವರು ಏನನ್ನು ಸರಿಪಡಿಸ್ಕೊಳ್ಳಿಕ್ಕೆ ಹೋಗಲಿಲ್ಲ. ಹಾಗಾಗಿ ಒಂದು ನಮಗೆ ಮಾಧ್ಯಮಗಳಲ್ಲಿ ಇರ್ತಕ್ಕಂಥ ವರದಿಗಳನ್ನ ನೋಡಿ ಅದನ್ನ ವಿರೋಧ ಮಾಡ್ತಾ ಬಂದಿದ್ದೀವಿ. ಆದರೆ ಅಂಕಿಅಂಶಗಳು ಪೂರಕವಾಗಿದ್ದರೆ ಅದನ್ನ ಸ್ವಾಗತಿಸ್ತೀವಿ.
ಪೂರಕವಾಗಿಲ್ಲ ಅಂದರೆ ನಮ್ಮ ಹೋರಾಟ, ಯಾಕೆ ನಮಗೆ ಸಿಗಬೇಕಾದಂಥ ನ್ಯಾಯಯುತವಾದ ಒಂದು ಹಕ್ಕುಗಳಿಗೋಸ್ಕರ ನಾವು ಮಹಾಸಭಾ ಹೋರಾಟ ಮಾಡಲಿಕ್ಕೆ ಸದಾ ಸಿದ್ಧವಾಗಿರ್ತದೆ. ಉದಾಹರಣೆ ನಾವು ಹೇಳೋದಾದ್ರೆ ಅಸೆಂಬ್ಲಿನಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗಳಿದ್ದಾವೆ. ನಮ್ಮ ಸದಸ್ಯ ನಮ್ಮ ಸಮಾಜದ ಜನಪ್ರತಿನಿಧಿಗಳು ಎಷ್ಟು ಜನ ಆಯ್ಕೆಯಾಗಿ ಬಂದಿದ್ದಾರೆ, ಅದನ್ನು ನಾವು ಕಂಪೇರ್ ಮಾಡಿದರೆ ನಮ್ಮ ಪರ್ಸೆಂಟೇಜು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಇಪ್ಪತ್ತಾರು ಪರ್ಸೆಂಟ್ ಆಗಬೇಕು. ನಮ್ಮ ಅಲ್ಲಿಗೆ ನಮಗೆ ಒಂದು ಪ್ರಾತಿನಿಧ್ಯ ಸಿಕ್ಕಿದೆ ಅಂತೇಳಿ ನಮ್ಮ ಒಂದು ಇದು ಸುಮ್ಮನೆ ತಾ ಒಂದು ಇದರ ಉದಾಹರಣೆ ಹೇಳೋದಾದರೆ, ಅದೇ ರೀತಿ ಹಲವಾರು ಉದಾಹರಣೆಗಳು ನಾವು ಹೇಳ್ಬೋದು. ಎಲ್ಲಿ ರಿಸರ್ವೇಷನ್ ಇಲ್ಲ, ನಾವು ರಿಸರ್ವೇಷನಲ್ಲಿ ಗೆದ್ದು ಬರ್ತಕ್ಕಂಥವ್ರಲ್ಲ, ಜನರಲಲ್ಲೇ ಗೆದ್ದು ಬರಬೇಕಾಗಿರ್ತಕ್ಕಂಥವ್ರು. ನಮ್ಮ ಸಂಖ್ಯೆ ಜಾಸ್ತಿ ಇರೋದ್ರಿಂದಲೇ ನಾವು ಗೆಲ್ಲಿಕ್ಕೆ ಸಾಧ್ಯ ಆಗ್ತದೆ.